ಮಳೆಗಾಲ ಚಳಿಗಾಲದೊಳಗೆ ಈ ಗಂಟ್ಲು ಕೆರೆತ ಮತ್ತು ನೆಗಡಿ ಸರ್ವೇ ಸಾಮಾನ್ಯ. ಇವಾಗ ನಾನು ನಿಮ್ಗೆ ಒಂದು ಒಳ್ಳೆ ಮೆಣಸಿನ ತಿಳಿಸಾರು ರೆಸಿಪಿ ಶೇರ್ ಮಾಡ್ಲಿಕತ್ತೀನಿ. ಇದನ್ನ ನೀವು ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆಗೆ ಊಟ ಮಾಡ್ಬೋದು, ಇಲ್ಲ ಸೂಪ್ ತರಾನು ಇದನ್ನ ನೀವು ಕುಡಿಬಹುದು. ಬಿಸಿ ಬಿಸಿಯಾಗಿರೋ ಅನ್ನ, ತುಪ್ಪ, ಹಪ್ಪಳ ಅದ್ರ ಜೊತೆಗೆ ಈ ತಿಳಿ ಮೆಣಸಿನ ಸಾರು ಒಂದು ಒಳ್ಳೆ ಕಾಂಬಿನೇಷನ್. ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ಹರೇ ಶ್ರೀನಿವಾಸ, ರೇಖಾಸ್ ವೆಜ್ ಫ್ಯೂಷನ್ಗೆ ಸ್ವಾಗತ. ಈಗ ಈ ತಿಳಿ ಮೆಣಸಿನ ಸಾರಿಗೆ ಒಂದು ಮಸಾಲೆ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಬಿಸಿ ಮಾಡೋಣ. ಅದ್ರಾಗ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕು. 2 ಟೀ ಸ್ಪೂನು ಕೊತ್ತಂಬರಿ ಬೀಜ ಧನಿಯಾ ಹಾಕೊಳ್ಳೋಣ. 1 ಟೀ ಸ್ಪೂನು ಇದಕ್ಕೆ ಜೀರಿಗೆ ಹಾಕೋಣ. 1/4 ಟೀ ಸ್ಪೂನ್ ಅಷ್ಟು ಮೆಂತೆಕಾಳು ಹಾಕೊಳ್ಳೋಣ. ಆಮೇಲೆ ಇದಕ್ಕೆ 1 ಟೀ ಸ್ಪೂನು ಕಾಳು ಮೆಣಸು, ಯಾಕಂದ್ರೆ ಇದು ಮೆಣಸಿನ ಸಾರು ಇದ್ದಿದ್ದಕ್ಕೆ ಸ್ವಲ್ಪ ಮೆಣಸು ಜಾಸ್ತಿ ಹಾಕೊಳ್ಳೋಣ. ಆಮೇಲೆ 2 ಇಂಚಿನಷ್ಟು ಹಸಿ ಶುಂಠಿ ಹಾಕೊಳ್ಳೋಣ. ಆಮೇಲೆ 1 2-3 ಒಣ ಮೆಣಸಿನ್ಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅದ. ಆಮೇಲೆ ಕರಿಬೇವಿನ ಸೊಪ್ಪು ಹಾಕೊಳ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ಇದರಿಂದ ನಾನು ಮುಂದೆ ಹಾಕೋ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮ್ಗೆ ಬರ್ತದೆ. ಬಹಳ ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್ ಮಾಡ್ರಿ, ಒಂದು ಕಾಮೆಂಟ್ಸ್ ಮಾಡ್ರಿ. ಇದೆಲ್ಲವನ್ನು 1 ನಿಮಿಷ ಹುರ್ಕೊಳ್ಳೋಣ. ಬೆಳ್ಳುಳ್ಳಿ ಯಾರು ತಿಂತೀರಿ, ಯಾರಿಗಿಷ್ಟ ಅವ್ರು ಇದ್ರೊಳಗ ಹಸಿ ಶುಂಠಿ ಜೊತೆಗೆ 1-2 ಎಸಳು ಬೆಳ್ಳುಳ್ಳಿಯನ್ನು ಹಾಕೋಬಹುದು. ಈಗ ಇದಕ್ಕೆ ನಾನು ಈ ಹೆಚ್ಚಿದ ಹಸಿ ಕೊಬ್ಬರಿ ಅಥವಾ ಕಾಯಿ ತುರಿ ಯಾವುದು 1-2 ಟೀ ಸ್ಪೂನ್ ಹಾಕ್ಬೇಕು, ಜಾಸ್ತಿ ಹಾಕ್ಬೇಡ್ರಿ. ಇದನ್ನ ಹಾಕಿ ಆಮೇಲೆ 2 ಮೀಡಿಯಂ ಸೈಜಿಂದು ಟೊಮೆಟೊ ಪೀಸ್ ಮಾಡಿ ಹಾಕೊಂಡಿನಿ. ಎಲ್ಲವನ್ನ ಇದನ್ನ ನೀವು 1 ನಿಮಿಷ ಹಿಂಗೆ ಬೇಯಿಸ್ಬೇಕು. ಅಂದ್ರೆ ಟೊಮೆಟೊ ಕೂಡ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡ್ರಿ. ಇದು ಮೆಣಸಿಂದು ಟೊಮೆಟೊ ಹಾಕಿರೋ ತಿಳಿ ಸಾರು. ಇದನ್ನ ನೀವು ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ, ಬಹಳ ಬೆಸ್ಟ್ ಟೇಸ್ಟ್ನು ಇರ್ತದೆ. ಆಮೇಲೆ ನೀವು ಅರ್ಜೆಂಟ್ ಒಳಗೆ ಇನ್ಸ್ಟಂಟ್ ಆಗಿನೂ ಇದನ್ನ ಮಾಡ್ಬೋದು. ಯಾವಾಗಾದ್ರೂ ಗಂಟ್ಲು ನೋವು ಅಥವಾ ನೆಗಡಿ ಸುಸ್ತು ಅನ್ಸಿದ್ರೆ ಈ ಸಾರು ಬಿಸಿ ಅನ್ನ ತುಪ್ಪದ ಜೊತೆಗೆ ಒಂದು ಬೆಸ್ಟ್ ಕಾಂಬಿನೇಷನ್. ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ ನೀವು. ಈಗ ಟೊಮೆಟೊ ಇದು ಅಷ್ಟು ಹುಳಿ ಇರುದಿಲ್ಲ, ಅದಕ್ಕ 1 ಇಂಚಿನಷ್ಟು ನಾನು ಹುಣಸೆ ಹಣ್ಣು ಹಾಕ್ಲಿಕತ್ತೀನಿ. ನೀವು ಕ್ವಾಂಟಿಟಿ ನೋಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬಹುದು, ಆದ್ರೆ ಜಾಸ್ತಿ ಹುಣಸೆ ಹಣ್ಣು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಟೊಮೆಟೊನು ಹಾಕಿರ್ತೀವಲ್ಲ ಅದಕ್ಕ. ಆಮೇಲೆ ಸ್ವಲ್ಪ ಅರಿಶಿನದ ಪುಡಿ ಹಾಕಿ, ಆಮೇಲೆ ಸ್ವಲ್ಪ ಇಂಗ್ ಹಾಕೋಣ. ಬೆಳ್ಳುಳ್ಳಿನೂ ನೀವು ಬೇಕಾದ್ರ ಹಾಕೋಬಹುದು, ಹೌದಾ. ಇವಾಗ ಹಾಕೊಂಡು ಎಲ್ಲ ಒಟ್ಟಿಗೆ ಮತ್ತೆ 1 ನಿಮಿಷ ಬೇಯಿಸೋಣ. ಸ್ವಲ್ಪ ಈ ಟೊಮೆಟೊ ಏನದ ಸಾಫ್ಟ್ ಆಗ್ಬೇಕು ನೋಡ್ರಿ ಅಲ್ಲಿವರೆಗೂ. ಇವಾಗ ನೋಡ್ರಿ ನೀವು ಸ್ವಲ್ಪ ಎಲ್ಲ ಟೊಮೆಟೊ ಚಂದ ಹಿಂಗ ಸಾಫ್ಟ್ ಆಗ್ಯದ. ಇವಾಗ ಗ್ಯಾಸ್ ಆಫ್ ಮಾಡಿ ಇದು ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ನಿಮ್ಗೆ ಏನಾದ್ರೂ ಬೆಳಗ್ಗೆ ಬೆಳಗ್ಗೆ ಅರ್ಜೆಂಟ್ ಒಳಗೆ ಇದು ಮಾಡ್ಬೇಕಾಗಿದ್ರೆ ಹಿಂದಿನ ದಿನ ರಾತ್ರಿನೇ ಈ ರೀತಿ ನೀವು ಫ್ರೈ ಮಾಡಿ ಫ್ರಿಡ್ಜ್ ಒಳಗೆ ಇಟ್ಕೊಂಡು ಯಾವಾಗ ಬೇಕೋ ಅವಾಗ ನೀವು ಇದನ್ನು ಮಾಡ್ಕೋಬಹುದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಒಂದು ಕಾಲ್ ಬಟ್ಲಷ್ಟು ನೀರ್ ಹಾಕಿ ಇದನ್ನ ಚಂದ ನುಣ್ಣಗೆ ಪೇಸ್ಟ್ ಮಾಡ್ಕೊಲಿಕತ್ತೀನಿ. ಬೇಕು ಅಂದ್ರೆ ಈ ರೀತಿ ಪೇಸ್ಟ್ ಅನ್ನು ನೀವು ಫ್ರಿಡ್ಜ್ ಒಳಗ್ ಮಾಡಿ ಒಂದಿನ ಮುಂಚೆ ಇಟ್ಕೋಬಹುದು. ಇವಾಗ ನೋಡ್ರಿ ನುಣ್ಣಗೆ ಚಂದ ಪೇಸ್ಟ್ ಆಗಿದೆ. ಈ ರೀತಿ ಹಸಿ ಕೊಬ್ಬರಿ ಏನಿರ್ತದೆ ಎಲ್ಲ ಚಂದ ಪೇಸ್ಟ್ ಆಗ್ಬೇಕು. ನಿಮ್ಗೆ ಮನೆಯಲ್ಲೇ ಸಾರಿನ ಪುಡಿ ಮತ್ತೆ ಈ ಮಸಾಲೆ ಪುಡಿ ಯಾವ ರೀತಿ ಮಾಡ್ಬೇಕು ಅದ್ರ ರೆಸಿಪಿ ಏನಾದ್ರೂ ಬೇಕಾಗಿದ್ರೆ ಅದ್ರ ಲಿಂಕ್ ಅನ್ನ ನಾನು ಕೆಳಗ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಶೇರ್ ಮಾಡ್ತೀನಿ, ನೀವು ಫಾಲೋ ಮಾಡ್ರಿ. ಈಗ ಇದರಿಂದ ಸಾರು ಮಾಡೋಣ. ಇವಾಗ 1 ಟೀ ಸ್ಪೂನ್ ಅಷ್ಟು ನಾನು ಎಣ್ಣೆ ಹಾಕಿನಿ. ಅದಕ್ಕ ಸ್ವಲ್ಪ ಸಾಸಿವೆ ಮತ್ತ ಜೀರಿಗೆ ಹಾಕೊಳ್ಳೋಣ. ಸಾಸಿವೆ ಜೀರಿಗೆ ಸ್ವಲ್ಪ ಚಟ್ಪಟ ಆದ್ಮೇಲೆ ಅದಕ್ಕ ಒಂದ್ 2-3 ಹಸಿಮೆಣಸಿನ್ಕಾಯಿ ಹೊಟ್ಟೆ ಸೀಳಿ ಹಾಕೊಂಡಿನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡು ಆಮೇಲೆ ಒಂದು ಟೊಮೆಟೊ ನಾನು ಪೀಸ್ ಮಾಡಿ ಹಾಕಿನಿ. ಈಗ ಮುಂಚೆನೆ ನಾವು ಟೊಮೆಟೊ ಎರಡನ್ನ ಪೇಸ್ಟ್ ಒಳಗ ಹಾಕಿವಿ, ಆದ್ರೂ ಸುಮ್ನೆ ಒಂದನ್ನ ಹೆಚ್ಚಿ ಹಾಕಿದ್ರೆ ನೋಡ್ಲಿಕ್ಕೂ ಚಲೋ ಅನಿಸ್ತದ, ಅಲ್ಲಿ ಒಂದು ಇಲ್ಲೊಂದು ಬಾಯಿ ಒಳಗ ಬಂದ್ರುನು ಟೇಸ್ಟ್ ಚಲೋ ಅನಿಸ್ತದ ಅಂತ ಹೇಳಿ ಹಾಕಿನಿ. ಇದು ಆಪ್ಷನಲ್ ಅದ, ನೀವು ಬೇಡ ಅಂದ್ರೆ ಇದನ್ನ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಇದಕ್ಕ ಅರಿಶಿನದ ಪುಡಿ ಮತ್ತೆ ಇಂಗ್ ಹಾಕೋಣ, ಯಾಕಂದ್ರ ಸಾರಿಗೆ ಯಾವಾಗ್ಲೂ ಇಂಗ್ ಜಾಸ್ತಿ ಇದ್ರೇನೆ ಟೇಸ್ಟ್ ಚಲೋ ಬರ್ತದ. ಆಮೇಲೆ ನಾವು ಮಾಡಿರೋ ಪೇಸ್ಟ್ ಇದಕ್ಕ ಹಾಕಿ ಒಂದೇ ನಿಮಿಷ ಹಿಂಗ ಬೇಯಿಸ್ಕೊಳ್ಳೋಣ. ಆಮೇಲೆ ಅದೇ ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ನೀರ್ ಹಾಕಿ ಎಲ್ಲನ್ನ ಮತ್ತ ಇದಕ್ಕ ಹಾಕೊಳ್ಳೋಣ. ಅಂದ್ರೆ ನೋಡ್ರಿ, ಮುಂಚೆ ಒಂದು 1/4 ಕಪ್ಪಿನಷ್ಟು ನೀರ್ ಹಾಕಿ ಪೇಸ್ಟ್ ಮಾಡಿದ್ದೀವಿ. ಅದ್ರ ಮೇಲೆ ನಾನು 4-5 ಕಪ್ ನೀರ್ ಹಾಕ್ಲಿಕತ್ತೀನಿ. ಈ ಸಾರು ಏನದ 5ರಿಂದ 6 ಜನ ಆರಾಮಾಗಿ ಊಟ ಮಾಡ್ಬೋದು, ಅಷ್ಟು ಕ್ವಾಂಟಿಟಿ ಒಳಗೆ ಇದನ್ನ ಆಗ್ತದೆ. ಆಮೇಲೆ ನೀವು ಬೇಕಾದ್ರೆ ಪೇಸ್ಟನ್ನ ಸ್ವಲ್ಪ ತೆಗೆದಿಟ್ಟು ಸ್ವಲ್ಪ ಪ್ರಮಾಣದೊಳಗುನು ನೀವು ಸಾರು ಮಾಡ್ಕೋಬೋದು. ಇದಕ್ಕ ಒಂದ್ 2 ಟೀ ಸ್ಪೂನು ಬೆಲ್ಲ ಹಾಕೋಣ, ಯಾಕಂದ್ರೆ ಸ್ವಲ್ಪ ಸಿಹಿ ಸಿಹಿ ಹುಳಿ ಹುಳಿ ಇರ್ಬೇಕು, ಟೇಸ್ಟ್ ಭಾಳ ಚಲೋ ಆಗ್ತದೆ. ಆಮೇಲೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಆಮೇಲೆ ಇದಕ್ಕೆ ನೀವು ಎಷ್ಟು ತಿಳಿಯಾಗಿರ್ಬೇಕು ಅಂದ್ರೆ ನೀವು ನೋಡ್ಬೋದು, ಈ ನೀರಿನಾಗೆ ಭಾಳ ತಿಳಿಯಾಗಿ ನೀರ್ ಸಾರುನು ಅಂತೀವಿ ನಾವು ಇದಕ್ಕ, ಅಷ್ಟು ತಿಳಿಯಾಗಿರ್ಬೇಕು. ಯಾಕಂದ್ರೆ ಈಗ ಕುದ್ದ ಮೇಲೆ ಮತ್ತೆ ಗಟ್ಟಿ ಆಗ್ತದೆ ಅಂತ ಹೇಳಿ ನಾನು ಇನ್ನ ಸ್ವಲ್ಪ ನೀರ್ ಹಾಕಿ ಈ ಸಾರು ಬಹಳ ತಿಳಿಯಾದ ಕನ್ಸಿಸ್ಟೆನ್ಸಿ ಒಳಗೆ ಇರ್ಬೇಕು. ಇವಾಗ ನೋಡ್ರಿ, ಸ್ವಲ್ಪ ಇದಕ್ಕ ಕೊತ್ತಂಬರಿ ಸೊಪ್ಪು ಹಾಕೋಣ. ಸಾರಿಗೆ ಯಾವಾಗ್ಲೂ ಕೊತ್ತಂಬರಿ ಹಾಕೋದ್ರಿಂದ ಅದ್ರ ಟೇಸ್ಟನ್ನು ಹೆಚ್ಚಿಗೆ ಆಗ್ತದೆ. ಇವಾಗ ಈ ಟೊಮೆಟೊ ಮೆಣಸಿನ ಸಾರು ರೆಡಿ ಆಗಿದೆ. ಇದನ್ನ ನೀವು ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಹಪ್ಪಳ, ಉಪ್ಪಿನಕಾಯಿ ಜೊತೆಗೆ ಊಟ ಮಾಡ್ಬೇಕು. ಬಹಳ ಟೇಸ್ಟಿಯಾಗಿ ಇರ್ತದೆ. Thank you.